ರಾಜಿನಾಮೆ ಕೊಟ್ಟು ಮಂಡ್ಯ ಜಿಲ್ಲೆಗೆ ಓಟ್ ಕೇಳೋಕ್ ಬನ್ನಿ. ಯಾವ ಮುಖ ಹೊತ್ತುಕೊಂಡು ಜನರ ಮುಂದೆ ಮತ ಕೇಳೋಕೆ ಹೋಗ್ತೀರಿ? ಜನಕ್ಕಂತೂ ನೀರು ಕೊಡಲು ಯೋಗ್ಯತೆ ನಿಮಗಿಲ್ಲ. ಚಲುವರಾಯಸ್ವಾಮಿ ಮಂತ್ರಿಯಾಗಲು ಯೋಗ್ಯತೆ ಇಲ್ಲ. ಚುನಾವಣೆ ಒಳಗಡೆ ರಾಜೀನಾಮೆ ಕೊಡಿ, ಬೆಳೆ ಒಣಗಿಸಿ ಅವರ ಬಳಿ ಮತ ಕೇಳ್ತೀರಿ. ಯಾವ ಯೋಗ್ಯತೆ ಇದೆ? ಬರೀ ನಿಮ್ಮ ಕಾರ್ಯಕರ್ತರನ್ನು ಮಾತ್ರ ಕರೆದು ಸಭೆಯನ್ನ ಮಾಡುತ್ತೀರಿ. ಕುಮಾರಸ್ವಾಮಿ ಬಗ್ಗೆ ಟೀಕೆ ಮಾಡ್ತೀರಾ ಎಂದು ಮಾಜಿ ಶಾಸಕ ರವೀಂದ್ರ ಶ್ರೀಕಂಠಯ್ಯ ಸಚಿವ ಚಲುವರಾಯಸ್ವಾಮಿ ವಿರುದ್ಧ ಹರಿಹಾಯ್ದರು.
ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರೋದು ಮೊದಲು ನಮ್ಮ ನೀರು ನಮ್ಮ ಹಕ್ಕು, ನಮ್ಮ ನೀರು ನಮ್ಮ ಹಕ್ಕು ಅಂತ ಭಾಳ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡಿ ಜನನ್ನ ದಿಕ್ತಪ್ಪಿಸಿ ಏನು ಚುನಾವಣೆನ ಎದುರಿಸಿದ್ರು, ಆ ಜನ ಇವತ್ತು ಆ ಸ್ಲೋಗನ್ನ ಮರ್ತುಬಿಟ್ಟಿದ್ದಾರೆ. ಈಗ ನಮ್ಮ ನೀರು ತಮಿಳುನಾಡು ಹಕ್ಕಾಗಿದೆ. ಸ್ಟಾಲಿನ್ ಓಲೈಕೆ ಇವರ ಒಂದು ಸಂಘಟನೆ ದೇಶಾದ್ಯಂತ ಸಂಘಟನೆಗೆ ಪೂರಕವಾದ ಓಲೈಕೆಗೋಸ್ಕರ ನಮ್ಮ ನೀರು ತಮಿಳುನಾಡು ಹಕ್ಕು ಆ ಸ್ಥಿತಿಗೆ ತಂದುಬಿಟ್ಟಿದ್ದಾರೆ. ನಮ್ಮ ರೈತರು ಅನುಭವಿಸ್ತಿರೋ ಪರಿಸ್ಥಿತಿಗಳು ಯಾವ ಮಟ್ಟಕ್ಕಿದೆ ಅಂದರೆ, ಇವತ್ತು 4-5 ವರ್ಷ ಕಷ್ಟ ಬಿದ್ದು ಬೆಳೆದಿರ್ತಕ್ಕಂಥ ಅಡಿಕೆ ಅಥವಾ ಈ ತೆಂಗಿನ ಗಿಡಗಳು, ಸಸಿಗಳು ಇಂಥವೆಲ್ಲ ಸಂಪೂರ್ಣವಾಗಿ ಒಣಗ್ತಾ ಇದೆ. ಶಕ್ತಿ ಇರೋ ರೈತ ವಾಟರ್ ಟ್ಯಾಂಕಲ್ಲಿ, ತಾವೆಲ್ಲ ಯೂಟ್ಯೂಬಲ್ಲಿ ದಿನ ನೋಡ್ತಾ ಇದ್ದೀರಾ, ವಾಟರ್ ಟ್ಯಾಂಕಲ್ಲಿ ನಾಲೆಗಳಿಂದ ನೀರು ತೊಗೊಂಡೋಗಿ ಅವ್ರಿಗೆ ಆ ಗಿಡಗಳನ್ನ ಕಾಪಾಡುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಶಕ್ತಿ ಇಲ್ದಿರೋ ರೈತನ ಬದುಕು ಹಾಳಾಗೋಯ್ತು. ಮಂಡ್ಯ ಜಿಲ್ಲೆಯಲ್ಲಿ ಶಕ್ತಿ, ಹಣಕಾಸಿನ ಪರಿಸ್ಥಿತಿ ಚೆನ್ನಾಗಿಲ್ದಿರ್ತಕ್ಕಂಥ ರೈತನ ಬದುಕು ಹಾಳಾಗೋಯ್ತು. ಇವತ್ತು ರೈತರ ಪರಿಸ್ಥಿತಿ ನೇಣ ಹಾಕೊಳ್ಳೋಕೆ ಪ್ರಾರಂಭ ಆಗಬೇಕು, ಆ ಪರಿಸ್ಥಿತಿಗಳು ತಲುಪ್ತಾ ಇದೆ. ನಿಮಗೇನಾದ್ರು ಕಾಳಜಿ ಇದೆಯಾ? ಇವತ್ತು ನಮ್ಮ ಜಿಲ್ಲೆಯ ಮಂತ್ರಿ ಚಲುವರಾಯಸ್ವಾಮಿ ಈ ರಾಜ್ಯದ ಕೃಷಿ ಸಚಿವರು. ಮಂಡ್ಯ ಜಿಲ್ಲೆಯವರೊಬ್ಬರು ಕೃಷಿ ಸಚಿವರಾಗ್ತಾರೆ ಅಂದರೆ ಆ ಉತ್ಸಾಹ, ಒಂದು ಖುಷಿ ಆದಂಥ ದಿವಸದಲ್ಲಿ ಜನಕ್ಕಿತ್ತಲ್ಲ, ಅದು ಇವತ್ತು ಇಡೀ ಶಾಪ ಆಗ್ತಾ ಇದ್ದಾರಲ್ಲ. ಸ್ವಲ್ಪನಾರು ನಿಮಗೆ ಸ್ವಾಭಿಮಾನ ಅನ್ನೋದು ಬೇಡವಾ? ನೀವು ನಮ್ಮ ಜಿಲ್ಲೆಯಲ್ಲಿ ಹುಟ್ಟಿದ್ದೀರಾ, ಹಸಿರಾಗಿದ್ದ ಮಂಡ್ಯ ಜಿಲ್ಲೆನ ಇವತ್ತು ಸಂಪೂರ್ಣವಾಗಿ ಒಣಗಿಸ್ಬಿಟ್ಟಿರಿ. ಹಸಿರಾಗಿತ್ತು ಮಂಡ್ಯ ಜಿಲ್ಲೆ, ಭಾಳ ಹಸಿರಾಗಿದ್ದಂಥ ಜಿಲ್ಲೆ. ಇವತ್ತಿನ ಪರಿಸ್ಥಿತಿ ಈ ಸ್ಥಿತಿಗೆ ತಂದುಬಿಟ್ಟಿದ್ದೀರಿ ನೀವು. ಇವತ್ತಿನ ಪರಿಸ್ಥಿತಿ ಇದು. ನೀವು ಮಂಡ್ಯ ಜಿಲ್ಲೆಗೆ ಕೊಟ್ಟಂಥ ಕೃಷಿ ಸಚಿವರಾಗಿ ತಾವು ಕೊಟ್ಟಿರ್ತಕ್ಕಂಥ ಕಾಳಜಿ ನಮ್ಮ ಜಿಲ್ಲೆಯ ಕಬ್ಬು ಅಥವಾ ನಿಂತಿರೋ ಸ್ಟ್ಯಾಂಡಿಂಗ್ ಕ್ರಾಪ್ ಪರಿಸ್ಥಿತಿಗಳಿವು.
ರೈತರು ಉಳಿಯೋಕ್ಕೆ ಸಾಧ್ಯನಾ? ಹಾಳಾಗೋಯ್ತು ಅವ್ರ ಬದುಕು. 10 ವರ್ಷ ಕೃಷಿ ಚಟುವಟಿಕೆಗಳು ಸಂಪೂರ್ಣ ನಷ್ಟ ಆಗೋಯ್ತು. ಹೇಳಕ್ಕೆ ಮತ್ತೆ ಅದು ಚೇತರಿಸ್ಕೊಳಕ್ಕಾಗ್ದಿರೋ ಪರಿಸ್ಥಿತಿ 10 ವರ್ಷ ಹಿಂದೆ ಕೊಟ್ಟೋಯ್ತು ಕೃಷಿ ಚಟುವಟಿಕೆಗಳು. ಇದನ್ನು ಮಾಡೋಕ್ಕೇನ್ರಿ ನೀವು ಕಾಂಗ್ರೆಸ್ನವ್ರು ಅಧಿಕಾರ ತಗೊಂಡು ಜನದತ್ರ ಮಂಡ್ಯಗೆ ಕೊಟ್ಟಂಥ ಕೊಡುಗೆ ಇದೇನ್ರಿ ನೀವು? ಇದು ಕೃಷಿ ಸಚಿವರಾಗಬೇಕಾ ನೀವು? ನೀವು ಈ ಕೂಡಲೇ ಸ್ವಲ್ಪನಾರು ನಿಮಗೆ ಮಾನ ಮರ್ಯಾದೆ ಅನ್ನೋದಿದ್ರೆ ನೀವು ಖಂಡಿತವಾಗ್ಲೂ ಕೃಷಿ ಸಚಿವರಾಗಿ ಮುಂದುವರಿಯೋಕ್ಕೆ ಲಾಯಕ್ಕಲ್ಲ. ಮಂಡ್ಯ ಜಿಲ್ಲೆ ಜನರ ಹಿತ ಕಾಯಕ್ಕೆ ತಮ್ಮಿಂದ ಆಗದಿದ್ರೆ ನೀವು ಈ ಸ್ಥಾನದಲ್ಲಿ ಮುಂದುವರಿಯೋ ಯೋಗ್ಯತೆ ನಿಮಗಿಲ್ಲ. ಅದು ಯಾವ ಮಖ ಹೊತ್ಕೊಂಡು ಹಳ್ಳಿ ಮೇಲೆ ಹೋಗಿ ಭಾಷಣಗಳು ಮಾಡ್ತಾ ಇದ್ದೀರಿ? ನಿಮ್ಮ ಸಭೆಗಳಿಗೂ ಜನ ಸೇರ್ತಾ ಇಲ್ಲ. ನಾವು ಎಲ್ಲ ವರದಿ ತೊಗೊತಾ ಇದ್ದೀವಿ.